ನಮಸ್ಕಾರ ವೀಕ್ಷಕರೇ, ಇವತ್ತು ಡೇಟ್ ಬಂದ್ಬಿಟ್ಟು 22 ಡಿಸೆಂಬರ್ 2025. ಇವತ್ತಿನ ಆಟೋ ರೈಟಿಂಗಲ್ಲಿ ನಾವೇನು ಕೇಳೋಣ ಅಂತಂದರೆ, ಇವಾಗ ತುಂಬ ಪ್ರಚಾರವ ಮಾಡ್ತಾ ಇರುವಂತಹ ಮೂವಿ 45, ಕನ್ನಡ Movie 45, ಇದ್ರ ಒಂದು ಯಾವ ಥರ ಸಕ್ಸಸ್ ಇದೆಯೋ, ಫೇಲ್ಯೂರ್ ಇದೆಯೋ, ಅಥವಾ ಯಾವ ಥರ ಒಂದು ಸ್ಟೇಟಸ್ ಇದೆ ಕಂಪೇರ್ ಟು ಪ್ರೀವಿಯಸ್ ಮೂವೀಸ್ ಅಂತ ನೋಡೋಣ. ಫಸ್ಟ್ ಏನು ಬರೋಣ, ಸಕ್ಸಸ್ಫುಲ್ ಮೂವಿ ಆಗುತ್ತೋ ಇಲ್ಲ ನೋಡೋಣ. Will Kannada movie 45 successful? ನಮ್ಮ ಒಂದು ಆಟೋ ರೈಟಿಂಗಲ್ಲಿ ಇದೇನು ಹೇಳ್ತದಂತ ನೋಡೋಣ. ಇದು ಬರಿತಾ ಇದೆ ವರ್ಸ್ಟ್ ಅಂತ, WORST ಅಂದರೆ ಇದೊಂದು ವರ್ಸ್ಟ್ ಮೂವಿ ಆಗುತ್ತೆ ಅಂತ ಬರೀತಾ ಇದೆ. ವರ್ಸ್ಟ್ ಅಂದರೆ ಯಾವ ಥರ ಇರುತ್ತೆ ಕಂಡೀಷನ್ ಅಂತ ನೋಡೋಣ. Will it be better than Devil movie? Be better than Devil movie? So ಇದು ವರ್ಸ್ಟ್ ಅಂದರೆ ಇದು ಪರ್ಫಾರ್ಮೆನ್ಸ್ ಚೆನ್ನಾಗಿಲ್ಲ ಅಂತ ಹೇಳುತ್ತೆ. ಈ ಪರ್ಫಾರ್ಮೆನ್ಸ್ ಕಂಪೇರಿಟಿವ್ ಟು ಡೆವಿಲ್ ಮೂವಿಗಿಂತ ಹೇಗಿರುತ್ತೆ ಅಂತ ನೋಡಿದಾಗ, ಸೊ ಡೆವಿಲ್ ಮೂವಿಗಿಂತನೂ ಇದು ಬೆಟರ್ ಪರ್ಫಾರ್ಮೆನ್ಸ್ ಇದೆ. ಬಟ್ ವರ್ಸ್ಟ್ ಅಂದರೆ ಏನಾಗುತ್ತೆ ಇಲ್ಲಿ, ಇದು ಯಾವುದೇ ಥರ ಬ್ಲಾಕ್ ಬಸ್ಟರ್ ಆಗಲ್ಲ, ಬ್ಲಾಕ್ ಬಸ್ಟರ್ ಆಗಲ್ಲ, ತುಂಬ ಸೂಪರ್ ಡೂಪರ್ ಟಾಪು ಆಗಲ್ಲ, ಸೊ ಸೂಪರ್ ಡೂಪರ್ ಫೇಲ್ಯೂರು ಆಗಲ್ಲ. ಬೆಟರ್ ಪರ್ಫಾರ್ಮೆನ್ಸ್ then devil ಅಂತ ಹೇಳುತ್ತೆ. ಇದು ಅರ್ನಿಂಗಲ್ಲಿ ಹೇಳ್ತಾ ಇರೋದು. ಇದು better performance than Kantara, legendary Kantara chapter 1, ಅದಕ್ಕಿಂತನೂ ಜಾಸ್ತಿ ಚೆನ್ನಾಗಿ ಅರ್ನ್ ಮಾಡುತ್ತಾ ಅಂತ ನೋಡೋಣ. Will it earn better than Kantara chapter 1? Kantara chapter 1ಕ್ಕಿಂತನೂ ತುಂಬ ಚೆನ್ನಾಗಿ ಗಳಿಸುತ್ತಾ ಅಂತ ನೋಡಬೇಕಾದಾಗ, ಸೊ ಇದು ಹೇಳೋದು ತುಂಬಾ ಎಫೆಕ್ಟಿವ್ ಆಗ್ತಾಯಿದೆ, ತುಂಬ ಎಫೆಕ್ಟಿವ್ ಆಗಿ ಎಫರ್ಟ್ ಹಾಕುತ್ತೆ, ಬಟ್ ಅದರಷ್ಟು ಯಾವುದು ಅರ್ನ್ ಮಾಡಲ್ಲ. ಅಂದರೆ ಏನಿದು ವರ್ಸ್ಟ್ ಅಂದರೆ neither so much utter flop ಅಂತೂ ಅಲ್ಲ, ಡೆವಿಲ್ಗಿಂತನೂ ಸ್ವಲ್ಪ ಮುಂಚೆ ಮತ್ತು ಕಾಂತಾರಕ್ಕಿಂತನೂ ಸ್ವಲ್ಪ ಕೆಳಗಡೆ. ಸೊ ಇದರ ಓವರಾಲ್ ಅರ್ನಿಂಗ್ಸನ್ನು ಹೇಳ್ತಾ ಇದ್ದೀನಿ. ಸೊ ಅಂಥ ಪರಿ ಇದೇನು ಟಾಪ್ ಲೆವೆಲ್ ಮೂವಿ ಅಂತ ಆಗಲ್ಲ ಅಂತ ಇದು ಹೇಳ್ತಾ ಇದೆ. ಸೊ ಇವತ್ತು ಡಿಸೆಂಬರ್ 22. ಸೊ ಇದನ್ನೇ ನಾನು ಒಂದು ಪ್ರಿಡಿಕ್ಷನನ್ನು ಡೆವಿಲ್ ಮೂವಿ ಬಗ್ಗೆ ನೋಡಿದ್ದೆ. ಡಿಸೆಂಬರ್ 5ನೇ ತಾರೀಕಿಗೆ ಕೂಡ ನೋಡಿದ್ದೆ, will devil movie successful ಅಂತ ಅಂದಾಗಲೂ ಕೂಡ ಅದು ನೋ ಅಂತ ಹೇಳಿತ್ತು, ಆವಾಗಲೇ ಹೇಳಿತ್ತು 5ಕ್ಕೆ. ಬಟ್ ನಾನು ಇವಾಗ ಅವರು ಫಾಲೋವರ್ಸ್, ದರ್ಶನ್ ಫಾಲೋವರ್ಸ್ ತುಂಬ ಗ್ರ್ಯಾಂಡಾಗಿ ಅದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಒಂದು ದರ್ಶನ್ ಇವಾಗ ನೆಗೆಟಿವ್ ಮೋಡಲ್ಲೇ ಇದ್ದಾರೆ. ಸೊ ಹೀಗಾಗಿ ನಾವು ಅದನ್ನು ಪ್ರಿಡಿಕ್ಷನ್ ಮಾಡಬಾರ್ದು ಅಂತ ಡಿಸೈಡ್ ಮಾಡಿ, ಬಟ್ ನನ್ನಷ್ಟಕ್ಕೆ ನಾನು ಇಟ್ಕೊಂಡಿದ್ದೆ, ಒಂದು ಆಪ್ತ ವಲಯದಲ್ಲಿ ಇದನ್ನು ಡಿಸ್ಕ್ಲೋಸ್ ಮಾಡಿದ್ದೆ. ಬಟ್ ಯಾವುದೂ ನಾವು ಪಬ್ಲಿಷ್ ಮಾಡಿರಲಿಲ್ಲ, ಇವಾಗ ಮಾಡ್ತಾಯಿದ್ದೀನಿ. ಇದು ಒಂದು ಸಕ್ಸಸ್ಫುಲ್ ಮೂವಿ ಅಲ್ಲ ಅಂತ ಅವತ್ತೇ ನಂಗೆ ಡಿಸೆಂಬರ್ 5ಲ್ಲೇ ಹೇಳಿತ್ತು. ಸೊ ಇವಾಗ ಕಂಪೇರಿಟಿವ್ ನಾವು ಎರಡೂ ಇಟ್ಟಿದ್ದೀವಿ ಇಲ್ಲಿ, ಡೆವಿಲ್ ಮೂವಿದು ಇಟ್ಟಿದ್ದೀನಿ ಮತ್ತು 45 ಸಕ್ಸಸ್ ಮೂವಿನೂ ಇಟ್ಟಿದ್ದೀನಿ. ನೋಡೋಣ, ಕಾದು ನೋಡೋಣ ಈ ಒಂದು 45 ಮೂವಿ ಯಾವ ಥರ ಆಗುತ್ತೆ ಅಂತ ನೋಡೋಣ. ಇದು ಜಸ್ಟ್ ಒಂದು ನನ್ನ ವೈಯಕ್ತಿಕ ಅನಲೈಸ್, ಇದು ಆಟೋ ರೈಟಿಂಗ್ ಮುಖಾಂತರ. ಸೊ ಇದನ್ನು ಬರಲು ದಿನಗಳಲ್ಲಿ ಯಾವ ಥರ ಆಗುತ್ತೆ ಅಂತ ಸತ್ಯಾಸತ್ಯಗಳನ್ನು ನೋಡೋಣ ಮತ್ತು ಇದರ ತಕ್ಕಂತೆ ಇನ್ನೊಂದು ನೆಕ್ಸ್ಟ್ ವೀಡಿಯೋ ಕೂಡ ಮಾಡ್ತೀನಿ. ಎಲ್ಲರಿಗೂ ಶುಭವಾಗಲಿ.